ಬಹಳ ಮುಖ್ಯವಾಗಿ ಗಮನಿಸಬೇಕು, ಯಾವ ಧರ್ಮದಲ್ಲಿ the way of worships, ಆಚರಣಾ ವಿಧಾನಗಳು ಅನ್ನುವುದೇನಿದೆ ಅವೆಲ್ಲವೂ ಸಹ ಪ್ರಾರಂಭವಾಗಿರ್ತಕ್ಕಂಥದ್ದು ಮನುಷ್ಯನ ನಾಗರಿಕತೆ ಬೆಳೆದಂತೆ. ನಾಗರಿಕತೆಯ ಬೆಳೆಯುವ ಪೂರ್ವದಲ್ಲಿ ಮನುಷ್ಯ ಪಂಚಭೂತಾತ್ಮಗಳನ್ನೇ ಪೂಜೆ ಮಾಡ್ತಾ ಇದ್ದಾನೆ. ಗಾಳಿ, ನೀರು, ಭೂಮಿ, ಅಗ್ನಿ. ಈ ದೇಶದಲ್ಲಿ ಮೊದಲು ಪೂಜೆ ಪ್ರಾರಂಭವಾಗಿದ್ದು ಅಗ್ನಿ. ಅಗ್ನಿಯೇ ಮೂಲ ಪೂಜೆಗೆ ಮುಖ್ಯವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಈ ಅಗ್ನಿಯನ್ನ ದೇವರಾಗಿ ಪೂಜೆ ಮಾಡುವುದು, ನೀರನ್ನ ದೇವರಾಗಿ ಪೂಜೆ ಮಾಡುವುದು, ಗಾಳಿಯನ್ನ ದೇವರಾಗಿ ಪೂಜೆ ಮಾಡುವುದು, ಭೂಮಿಯನ್ನ ದೇವರಾಗಿ ಪೂಜೆ ಮಾಡತಕ್ಕಂಥದ್ದು ಮನುಷ್ಯನ ನಾಗರಿಕತೆಯ ಜ್ಞಾನದ ಬೆಳವಣಿಗೆಯ ಮೇಲೆ. ಸುಮಾರು 5000 ವರ್ಷದ ಇತಿಹಾಸ ಇರುವಂತಹ ಭಾರತ ಇದು ಹೇಳ್ತೇವೆ. ಆದರೆ ಗಾಳಿಯನ್ನ ದೇವರು ಅಂತ ಪೂಜೆ ಮಾಡ್ತಕ್ಕಂಥ ಭಾವ ದೊಡ್ಡದು. ಗಾಳಿ ದೇವರಾಗುವುದಿಲ್ಲ. ಕಾರಣ, ಗಾಳಿ ದೇವರಾಗಿದ್ದರೆ ಭೋಪಾಲ್ ಅನಿಲ ವಿಷ ಬಂದಾಗ ಜನ ಯಾರು ಸಾಯಬಾರ್ದಿತ್ತು. ದೇವರಾಗಿದ್ದರೆ ಅದು ಜಡ. ಗಾಳಿ ಜಡವಾದುದು ಅನ್ನತಕ್ಕಂಥದ್ದು ಒಂದು ವಾದ. ಮನುಷ್ಯನ ಜೀವನಕ್ಕೆ ಗಾಳಿ ಬೇಕಷ್ಟೆ. ಈ ನಾಗರಿಕತೆ ಬೆಳೆದಂತೆ ಈ ಪಂಚಭೂತಾತ್ಮಕಗಳನ್ನ ಪೂಜೆ ಆದ ನಂತರ ಎರಡನೆಯ ಪೂಜೆಯೇ ಪಿತೃಪೂಜೆ ಅಂತ ಬಂತು. ಮೊದಲನೆಯದು ಭೂತ ಪೂಜೆ, ಎರಡನೆಯದು ಪಿತೃಪೂಜೆ. ಅಂದ್ರೆ ತಂದೆ ತಾಯಿಗಳನ್ನು ಪೂಜಿಸುವ ವ್ಯವಸ್ಥೆ ಪಿತೃಪೂಜೆ. ಪಿತೃಪೂಜೆ ಆದ ನಂತರ ಬಂದಿರತಕ್ಕಂಥದೇ ಗುರುವಿನ ಪೂಜೆ. ಈ ಗುರುವನ್ನ ಪೂಜೆ ಮಾಡತಕ್ಕಂಥದ್ದು, ಪಂಚಭೂತಾತ್ಮಕವಾದ ವಸ್ತುಗಳನ್ನು ಪೂಜೆ ಮಾಡತಕ್ಕಂಥದ್ದು, ನಂತರ ಪಿತೃಪೂಜೆ, ಭೂತ ಪೂಜೆ, ಪಿತೃಪೂಜೆ, ಗುರುಪೂಜೆ. ಈ ಮೂರು ಆದ ನಂತರ ಗುರುವಿಗೆ ಈ ಸೃಷ್ಟಿಯ ಒಳಗಡೆ ದೇವರು ಇರಬಹುದು ಅನ್ನತಕ್ಕಂಥ ಕಲ್ಪನೆಯ ಮುಖಾಂತರ ಬಂದಿರತಕ್ಕಂತಹ ಒಂದು ಕಲ್ಪನಾ ಲೋಕದ ವ್ಯವಸ್ಥೆಗೆ ಗುಡಿ ಪೂಜೆ. ಗುಡಿ ಪೂಜೆಗಳು, ಗುಡಿಯಲ್ಲಿ ಕಲ್ಲನ್ನ ದೇವರಾಗಿ ಪರಿವರ್ತಿಸಿ ಬಂದಿರತಕ್ಕಂಥ ಪೂಜೆ.
ಹಾಗಾಗಿ ಈ ದೇಶದೊಳಗಲ್ಲ, ಈ ಜಗತ್ತಿನಲ್ಲೇ ಬಹಳ ಮುಖ್ಯವಾಗಿ ಲಿಂಗ ಪೂಜೆ ಇತ್ತು ಅಂತ ನಾನು ಹೇಳಿದೆ. ಯಾವ ಲಿಂಗ ಪೂಜೆ ಇತ್ತು ಅಂದ್ರೆ ಸ್ಥಾವರ ಲಿಂಗ ಪೂಜೆ ಇತ್ತು. ಸ್ಥಾವರ ಲಿಂಗ ಪೂಜೆ ಅಂತ ಹೇಳಿದ್ರೆ ಪುರಾಣದ ಕಲ್ಪನೆಯಲ್ಲಿ ಬ್ರಹ್ಮ ಹೆಚ್ಚೋ ವಿಷ್ಣು ಹೆಚ್ಚೋ ಅನ್ನತಕ್ಕಂಥ ಉಭಯತರ ವಾದ ವಿವಾದ ನಡೆಯಿತು. ಈ ಸೃಷ್ಟಿಗೆ ಕಾರಣಕರ್ತನಾಗಿರ್ತಕ್ಕಂಥವನು ಬ್ರಹ್ಮ, ಸಲುಹುವವನು ವಿಷ್ಣು, ಬೇಡವಾದಾಗ ಇದನ್ನು ಲಯ ಮಾಡುವವನು ರುದ್ರ, ಲಯ ಮಾಡಿದ ನಂತರ ತನ್ನ ಗರ್ಭದೊಳಗಡೆ ಇಟ್ಟುಕೊಳ್ಳುವಂತಹ ತಿರೋಧಾನ. ಅಂದ್ರೆ ಲೀಲೆಯಾದರೆ ಉಮಾಪತಿ, ಲೀಲೆ ತಪ್ಪಿದರೆ ಸ್ವಯಂಭು ಗುಹೇಶ್ವರ. ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಪೌರಾಣದ ಕಲ್ಪನೆಯಲ್ಲಿ ಬ್ರಹ್ಮ ಮತ್ತು ವಿಷ್ಣು ಇಬ್ಬರ ಗಲಾಟೆಯ ಮಧ್ಯದಲ್ಲಿ ಶಿವನೇ ದೊಡ್ಡವನು ಅನ್ನತಕ್ಕಂತಹ ಪ್ರಜ್ಞೆ ಕಾಲ್ಪನಿಕವಾಗಿ ಬಂದಾಗ 12 ಜ್ಯೋತಿರ್ಲಿಂಗಗಳು ಉದ್ಭವವಾಯಿತು ಅನ್ನತಕ್ಕಂಥದ್ದು ಪೌರಾಣಿಕದ ಕಲ್ಪನೆ. ಸರಿಯಾಗಿ ಇತಿಹಾಸ ತಿಳ್ಕೊಳ್ಬೇಕು. ಬಹಳ ಚೆನ್ನಾಗಿ ಅಭ್ಯಾಸ, ಇತಿಹಾಸದ ಪ್ರಜ್ಞೆ ಇದ್ರೆ ಮಾತ್ರ BASAVANNAನವರ ಲಿಂಗತತ್ವದ ಅರಿವು ನಿಮಗೆ ಗೊತ್ತಾಗ್ತದೆ. ಯಾವಾಗ ಈ ಕಲ್ಪನೆ ಬಂತು, ದೇವದಾನವರ ಮಾನವಗಳ ಗಲಾಟೆ. ನೀವು ನೋಡಿದ್ರಲ್ಲ ಪೌರಾಣಿಕ ಕಲ್ಪನೆಯಲ್ಲಿ ದೇವರು ದೊಡ್ಡವನು, ದಾನವರು ದೊಡ್ಡವರು, ಮಥನ. ಸುಮ್ಮನೆ ಗುರು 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 ಅಂತ ಹೋಗಬೇಡ್ರಿ. ಹೆಣ್ಣು ಕಾವಿ ಹಾಕೊಂಡು ಬಂದು ಕೂಡಲೇ ಗುರು ಅಂತ ನಮಸ್ಕಾರ ಮಾಡಕ್ ಹೋಗ್ಬೇಡ್ರಿ. ಮಂಥನ ಮಾಡಿದ್ರು. ಮಂಥನ ಮಾಡಿದಾಗ ಅಲ್ಲಿ ಅಮೃತ ಬಂತು. ಇವೆಲ್ಲ ಒಂದು ಕಲ್ಪನೆ. ಈ ಕಲ್ಪನೆಯ ಮಧ್ಯದಲ್ಲಿ ಬಹಳ ಮುಖ್ಯವಾಗಿ 12 ಜ್ಯೋತಿರ್ಲಿಂಗಗಳು ಪ್ರಾರಂಭವಾಯಿತು ಅಂತ ಹೇಳ್ತಾರೆ. ಇದು ಹರಪ್ಪ ಮಹೇಂಜೋದರ ಸಂಸ್ಕೃತಿಯಲ್ಲಿ ಲಿಂಗ ಪೂಜೆ ಇತ್ತು ಅಂತ ಸಂಶೋಧಕರು ಪ್ರತಿಪಾದನೆ ಮಾಡುತ್ತಾರೆ. ನಾವು ಸ್ಥಾವರ ಲಿಂಗ ಪೂಜೆಯನ್ನ ಪೂಜಿಸುವುದಿಲ್ಲ, ಶರಣರು ಗೌರವಿಸುತ್ತೇವೆ, ಅಧ್ಯಯನಿಸುತ್ತೇವೆ, ಪೂಜಿಸುವುದಿಲ್ಲ. ಈ ದೇಶದ ಭಾರತೀಯ ಸಂಸ್ಕೃತಿಯ ಹರಪ್ಪ ಮಹಂಜಾದವರ ಪರಂಪರೆಯನ್ನು ಗೌರವಿಸುತ್ತೇವೆ, ಪೂಜಿಸೋದು ಬೇರೆ. ಗುಡಿಯಲ್ಲಿರುವ ಸ್ಥಾವರ ಲಿಂಗ ಇದೆಯಲ್ಲ, ಕೆಳಗಿರುವ ಪೀಠ ಸ್ತ್ರೀಯ ಯೋನಿಯಾಕಾರ, ಮೇಲಿರ್ತಕ್ಕಂಥ ಲಿಂಗ ಪುರುಷನ ಶಿಶ್ನ ಅನ್ನತಕ್ಕಂಥ ಶಿವಶಕ್ತಿಯ ಸಂಪುಟದ ಆಧಾರವಾಗಿ ಸ್ಥಾವರ ಲಿಂಗಗಳು ಪ್ರಾರಂಭವಾಯಿತು ಅನ್ನತಕ್ಕಂಥದ್ದು ಇತಿಹಾಸಕಾರರ ಪ್ರಜ್ಞೆ. ಈ ಸ್ಥಾವರ ಲಿಂಗವನ್ನ ಶೈವ ಸಂಸ್ಕೃತಿ ಮತ್ತು ದ್ರಾವಿಡ ಸಂಸ್ಕೃತಿ ಈ ದೇಶದ ಮೂಲ ಸಂಸ್ಕೃತಿ. ಆರ್ಯರು ಬರುವ ಪೂರ್ವದಲ್ಲಿ ಆರ್ಯ ಸಂಸ್ಕೃತಿ ಇಲ್ಲ ಈ ದೇಶದಲ್ಲಿ. ಈ ದೇಶದಲ್ಲಿ ಇರುವುದೇ ದ್ರಾವಿಡ ಸಂಸ್ಕೃತಿ. ನಾವೆಲ್ಲರೂ ದ್ರಾವಿಡರೇ, ನಾವೆಲ್ಲರೂ ದಲಿತರೇ. ಲಿಂಗ ಕಟ್ಕೊಂಡು ಲಿಂಗಾಯತರಾಗಿದ್ದೀವಿ ಅಷ್ಟೇ. ಅರ್ಥ ಆಯ್ತಾ? ನೀವೇನ್ ಮೇಲಿಂದ ಇಳಿದು ಬಂದಿಲ್ಲ ಲಿಂಗಾಯತರು, ನಾವೆಲ್ಲರೂ ಅಸ್ಪೃಶ್ಯರೇ. ಹಾ, ನಾವೆಲ್ಲರೂ ಅಸ್ಪೃಶ್ಯರೇ. ಲಿಂಗ ಕಟ್ಟಿದ ಮೇಲೆ ಲಿಂಗಾಯತರಾದವರು ನಾವೆಲ್ಲರೂ ದಲಿತರೇ. ಏನು ದಕ್ಷಿಣ ಭಾರತದ 4 ಜಿಲ್ಲೆಗಳಿದೆ, ರಾಜ್ಯಗಳು, ದಕ್ಷಿಣ ಭಾರತದ 4 ರಾಜ್ಯಗಳು ದ್ರಾವಿಡ ಸಂಸ್ಕೃತಿದೆ. ಅದು ಕೇರಳವಾಗಲಿ, ತಮಿಳುನಾಡಾಗಲಿ, ಕರ್ನಾಟಕವಾಗಲಿ, ಆಂಧ್ರ ಆಗಲಿ, ಇದು ದ್ರಾವಿಡ ಸಂಸ್ಕೃತಿ. ಯಾವಾಗ ಆರ್ಯ ಸಂಸ್ಕೃತಿ ಈ ದೇಶದೊಳಗಡೆ ಪ್ರವೇಶವಾಯಿತು, ಶೈವ ಸಂಸ್ಕೃತಿಗೆ ಪೆಟ್ಟು ಬೀಳಿತು. ಶೈವ ಸಂಸ್ಕೃತಿ ನಾಶ ಆಗಲಿಕ್ಕೆ ಪ್ರಾರಂಭ ಆಯಿತು. ಬಹಳ ದೊಡ್ಡ ಸಂಶೋಧಕ the father Ezra ಅಂತನತಕ್ಕಂತಹ, the father Ezra ಅಂತನತಕ್ಕಂಥ ಬಹಳ ದೊಡ್ಡ ಸಂಶೋಧಕ ಈ ದೇಶದ ನಾಗರಿಕತೆಯ ಸಂಸ್ಕೃತಿಯನ್ನು ಹಿಡಿದು ಅವನು ಅತಿ ಅದ್ಭುತವಾದಂಥ ವಿಚಾರಧಾರೆಗಳನ್ನು ಹೇಳ್ತಾ ಹೋಗ್ತಾನೆ. ಕಾಶಿಯ ಒಳಗಡೆ ಬಾಬು ಶಿವಪ್ರಸಾದ್ ಅನ್ನತಕ್ಕಂಥ ಒಬ್ಬ ಕವಿ, ಬಾಬು ಶಿವಪ್ರಸಾದ ಅನ್ನತಕ್ಕಂಥ ಬಹಳ ದೊಡ್ಡ ಕವಿ, ಕಾಶಿಯ ಒಳಗಡೆ ಅಭ್ಯಾಸವನ್ನು ಮಾಡಿರ್ತಕ್ಕಂಥವನು ಪೃಥ್ವಿಯ ಪ್ರದಕ್ಷಿಣೆ ಅನ್ನತಕ್ಕಂತಹ ಪುಸ್ತಕವನ್ನು ಬರೆದಿದ್ದಾರೆ. ಪೃಥ್ವಿಯ ಪ್ರದಕ್ಷಿಣೆ ಅನ್ನತಕ್ಕಂತಹ ಪುಸ್ತಕದೊಳಗಡೆ ಇಡೀ ಜಗತ್ತಿನಲ್ಲಿ ಎಲ್ಲಾ ಕಡೆಯಲ್ಲಿ ಸ್ಥಾವರಲಿಂಗ ಪೂಜೆ ಇತ್ತು ಅಂತ ಉಲ್ಲೇಖ ಮಾಡ್ತಾರೆ. ಅಂದ್ರೆ ಗುಡಿಯ ಒಳಗಡೆ ಇರುವ ಸ್ಥಾವರಲಿಂಗ, ನೀವು ಕಟ್ಟಿಕೊಂಡಿರೋ ಲಿಂಗ ಅಲ್ಲ. ನೆಕ್ಸ್ಟ್ ಬರ್ತೀನಿ ಆ ಲಿಂಗಕ್ಕೆ ನಾನು. ಮೊದಲು ಈ ಲಿಂಗ ತಿಳಿದ್ರೆ ಈ ಲಿಂಗ ತಿಳಿತದ. ಈ ಲಿಂಗ ತಿಳಿಲಿಲ್ಲ ಅಂದ್ರೆ ಈ ಲಿಂಗ ತಿಳಿಯೋದಿಲ್ಲ. ಇಡೀ ಜಗತ್ತಿನೊಳಗಡೆಯೇ ಸ್ಥಾವರಲಿಂಗ ಪೂಜೆ ಇತ್ತು ಅಂತ ಪೃಥ್ವಿ ಪ್ರದಕ್ಷಿಣೆ ಅನ್ನತಕ್ಕಂಥ ಪುಸ್ತಕದಲ್ಲಿ ಕಾಶಿಯ ಶಿವಪ್ರಸಾದ ಅನ್ನತಕ್ಕಂತಹ ಶೈವ ಪರಂಪರೆಯ ಸಂಶೋಧಕ ತನ್ನ ಪುಸ್ತಕದಲ್ಲಿ ಬರೀತಾನೆ.
ಮಿಸರ್ ಅನ್ನತಕ್ಕಂಥ ದೇಶದಲ್ಲಿ ಅಸಿರಿಸ್ ಮತ್ತು ಆಯಾಸ್ ಅನ್ನತಕ್ಕಂಥ ಸ್ಥಾವರಲಿಂಗ ಪೂಜೆ ಇತ್ತು. ಗ್ರೀಕ್ ದೇಶದಲ್ಲಿ ಬೆಸರ್ ಅನ್ನತಕ್ಕಂತಹ, ಪಿಯಾಸಸ್ ಅನ್ನತಕ್ಕಂತಹ ಸ್ಥಾವರಲಿಂಗಗಳು ಇದ್ದವು. ಹಂಗೇರಿಯಲ್ಲಿ ತಂತ್ರ ಸ್ವಸ್ತಿಕ್ ಅನ್ನತಕ್ಕಂತಹ ಸ್ಥಾವರಲಿಂಗ ಪೂಜೆ ಇತ್ತು. ಇವತ್ತು ಅಮೆರಿಕದ ಫೆಬ್ರಿಕೋ ಪಟ್ಟಣದಲ್ಲಿ ದ್ವಿಮುಖ ಅನ್ನತಕ್ಕಂತಹ ಸ್ಥಾವರಲಿಂಗ ಪೂಜೆ ಇತ್ತು. ಭಾರತ, ಬರ್ಮಾ, ಲಂಕಾ, ಇಡೀ ಈ ಭಾಗದ ಏಷ್ಯಾ ಖಂಡದೊಳಗಡೆ ಎಲ್ಲಾ ಕಡೆಯಲ್ಲಿ ಸ್ಥಾವರಲಿಂಗ ಪೂಜೆ ಇತ್ತು. ಬಹಳ ಚೆನ್ನಾಗಿ ಗಮನಿಸಬೇಕು ನೀವು ಇದನ್ನೆಲ್ಲ. ಇಡೀ ಏಷ್ಯಾ ಖಂಡದೊಳಗಡೆನೆ ಆಸ್ಟ್ರೇಲಿಯಾ ಇರಬಹುದು, ನ್ಯೂಜಿಲ್ಯಾಂಡ್ ಇರಬಹುದು, ಬರ್ಮಾ ಇರಬಹುದು, ಲಂಕಾ ಇರಬಹುದು, ಅಮೆರಿಕ ಇರಬಹುದು, ಅನೇಕ ಅರಬ್ ದೇಶದಲ್ಲಿಯೂ ಸಹ ಸ್ಥಾವರಲಿಂಗ ಪೂಜೆ ಇತ್ತು. ಪ್ರವಾದಿ ಮಹಮ್ಮದ್ ಪೈಗಂಬರ್ ಮದೀನಾದಿಂದ ಮೆಕ್ಕಕ್ಕೆ ಬರುವ ಪೂರ್ವದಲ್ಲಿ ಅಲ್ಲಿಯೂ ಸಹ ಅನೇಕ ಮೂರ್ತಿ ಪೂಜೆಗಳು ಇದ್ದವು. ಇದು ಸರಿಯಾಗಿ ತಿಳ್ಕೊಳ್ಬೇಕು ನೀವು ಇತಿಹಾಸದೊಳಗಡೆ ಎಲ್ಲರೂ. ಎಲ್ಲ ದೇಶದಲ್ಲಿಯೂ ಸಹ ಸ್ಥಾವರಲಿಂಗ ಪೂಜೆ ಇತ್ತು. ಕೃತಯುಗದಲ್ಲಿ, ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ, ಕಲಿಯುಗದಲ್ಲಿ. ಇವತ್ತು ತ್ರೇತಾಯುಗದಲ್ಲಿ ರಾಮನು ರಾಮೇಶ್ವರದಲ್ಲೇ ಸ್ಥಾವರಲಿಂಗವನ್ನು ಸ್ಥಾಪನೆ ಮಾಡಿ ಶ್ರೀಲಂಕಕ್ಕೆ ರಾವಣನ ಜೊತೆಗೆ ಯುದ್ಧಕ್ಕೆ ಹೋದ ಅನ್ನತಕ್ಕಂಥದ್ದು ಇತಿಹಾಸದಲ್ಲಿ ನಾವು ನೋಡ್ತೇವೆ. ಈ ಸ್ಥಾವರಲಿಂಗ ಪೂಜೆ ಯಾರ ಪರಂಪರೆಯಿಂದ ಬಂದಿದೆ ಅಂದ್ರೆ, ಈ ದೇಶದೊಳಗಡೆ ಅತಿ ಅದ್ಭುತವಾಗಿರ್ತಕ್ಕಂಥ ಒಬ್ಬ ಯೋಗಿ ಶಿವ ಇದ್ದಾನೆ. ಶಿವನಲ್ಲಿ ಮೂರು ಪ್ರಕಾರದ ಶಿವಗಳು. ಒಬ್ಬ ಯೋಗಿ ಶಿವ, ಇನ್ನೊಬ್ಬ ಪೌರಾಣಿಕ ಕಲ್ಪನೆಯ ಶಿವ, ಇನ್ನೊಬ್ಬ ತಾತ್ವಿಕ ಶಿವ. It is philosophical Shiva ಬೇರೆ, ಹಿಸ್ಟ್ರಾಲಿಕಲ್ ಶಿವ ಬೇರೆ, ಮೈಥಾಲಜಿಕಲ್ ಶಿವ ಬೇರೆ. ಪೌರಾಣಿಕ ಕಲ್ಪನೆಯ ಶಿವನವನ್ನ ನಾವು ನೋಡ್ತಕ್ಕಂಥದ್ದು, ಪೌರಾಣಿಕ ಕಲ್ಪನೆಯ ಶಿವನನ್ನ ನೋಡ್ತಕ್ಕಂಥದ್ದು ವ್ಯಾಸ ಬರೆದಿರ್ತಕ್ಕಂಥ 18, ವ್ಯಾಸ ಬರೆದಿರ್ತಕ್ಕಂಥ 18 ಪುರಾಣಗಳಲ್ಲಿ ಸ್ಕಂದಸ್ಥಾವರ ಲಿಂಗ ಮೊದಲಾದ 10 ಪುರಾಣಗಳು ಶಿವ ಪುರಾಣಗಳನ್ನು ಹೊಂದಿರುತ್ತದೆ. ಶಿವನ ಲೀಲೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಕಲ್ಪನೆಯ ಲೋಕದ ಶಿವನನ್ನ ಸೃಷ್ಟಿಸ್ತಕ್ಕಂಥದ್ದು ವ್ಯಾಸನ ಮಹಾ ಮುಖ್ಯವಾಗಿರ್ತಕ್ಕಂಥ ಕಲ್ಪನೆ. ಆದರೆ ಈ ದೇಶದೊಳಗಡೆ ಒಬ್ಬ ದಕ್ಷಿಣ ಭಾರತದ ದ್ರಾವಿಡ ಸಂಸ್ಕೃತಿಯ ಒಬ್ಬ ಯೋಗಿ ಇದ್ದ, ಅವನು ಶಿವ. ಈ ದೇಶದ ಮೊಟ್ಟ ಮೊದಲನೆಯ ಯೋಗಿ ಯಾರು ಅಂದ್ರೆ, ಈ ದೇಶದಲ್ಲಿ ಪತಂಜಲಿ ಯೋಗ ಬರುವ ಪೂರ್ವದಲ್ಲಿ ಇದ್ದಂತಹ ಒಬ್ಬ ಯೋಗಿ ಯಾರು ಅಂದ್ರೆ ಶಿವ ಅನ್ನತಕ್ಕಂಥ ಚಾರಿತ್ರ್ಯ ಹಿಸ್ಟಾರಿಕಲ್ ಪರ್ಸನ್ ಅನ್ನತಕ್ಕಂಥ ಒಬ್ಬ ಶಿವನಿದ್ದಾನೆ. ಈ ದೇಶದ ಮೊಟ್ಟ ಮೊದಲನೆಯ ಯೋಗಿನೇ ಅವನು. ಅವನು ಯೋಗಿ ಶಿವ. ಅವನು ದೇವರ ಶಿವ ಅಲ್ಲ, ಅವನು ಯೋಗಿ. ಅವನು ಈ ದೇಶದ ದ್ರಾವಿಡ ಸಂಸ್ಕೃತಿಯಿಂದ ಬಂದವನು. ಹಾಗಾಗಿ ಸ್ಥಾವರಲಿಂಗ ಪೂಜೆ ಈ ದೇಶದ ಸಂಸ್ಕೃತಿಯ, ದ್ರಾವಿಡ ಸಂಸ್ಕೃತಿಯ ಪರಂಪರೆಯನ್ನು ಪ್ರತಿಬಿಂಬಿಸ್ತಕ್ಕಂಥದ್ದು. ಅದನ್ನು ಬಸವ ತತ್ವದ ಅನುಯಾಯಿಗಳು ವಿರೋಧಿಸುವುದಿಲ್ಲ, ಗೌರವಿಸುವುದಿಲ್ಲ, ಪೂಜಿಸುವುದಿಲ್ಲ. ಈಗ ಬಂತು ನೋಡ್ರಿ, ವಿರೋಧಿಸುವುದಿಲ್ಲ, ಗೌರವಿಸುವುದು ಇಲ್ಲ, ಪೂಜಿಸುವುದು ಇಲ್ಲ. ಕಾರಣ, ಸ್ಥಾವರಲಿಂಗದ ಕಲ್ಪನೆಯೇ ಹೆಣ್ಣು ಮತ್ತು ಗಂಡಿನ ಸಂಸಾರದ ಪ್ರತೀಕದ ರೂಪ. ಹಾಗಾಗಿ ಅದನ್ನು ನಾವು ಪೂಜಿಸುವುದಿಲ್ಲ. ಆ ಶೈವ ಪರಂಪರೆ ವ್ಯವಸ್ಥೆಗೆ ನಾವು ಬರುವುದಿಲ್ಲ. ಲಿಂಗಾಯತರು ಭಿನ್ನವಾದ ಆಚರಣೆಯಲ್ಲಿ ಬಂದವರು. ಲಿಂಗಾಯತ ಧರ್ಮ ಭಿನ್ನವಾದಂತಹ ವ್ಯವಸ್ಥೆಯಲ್ಲಿ ಬಂದವರು. ಶಿವಸಿದ್ಧಾಂತ ಸಾರಾವಳಿ ಅನ್ನತಕ್ಕಂತಹ ಪ್ರಾಚೀನ ಗ್ರಂಥವನ್ನ ಬರೆದಿರ್ತಕ್ಕಂತಹ ತ್ರಿಲೋಚನ ಶಿವಾಚಾರ್ಯರು ಅನ್ನತಕ್ಕಂತಹ ಶಿವದಂತ ಶಾರಾವಳಿಯ ಪುಸ್ತಕದೊಳಗಡೆ ಎಲ್ಲೆಲ್ಲಿಯೂ ಸಹ ಇಷ್ಟಲಿಂಗದ ಕಲ್ಪನೆ ಕಾಣುವುದಿಲ್ಲ, ಸ್ಥಾವರಲಿಂಗದ ಕಲ್ಪನೆ ಬರುತ್ತದೆ. ಸ್ಥಾವರಲಿಂಗವೇ ಬೇರೆ, ಇಷ್ಟಲಿಂಗವೇ ಬೇರೆ. ಸ್ಥಾವರಲಿಂಗ ಪಾರ್ವತಿ ಮತ್ತು ಪರಮೇಶ್ವರನ ಪೌರಾಣಿಕ ಕಲ್ಪನೆಯ ಸಂಕೇತ. ಇಷ್ಟಲಿಂಗ ತನ್ನ ಆತ್ಮದ ಅಹಂ ಗೃಹೋಪಾಸನೆಯ ಸಂಕೇತ. It is very difficult. ಅಷ್ಟೇ ಕಷ್ಟ, ಅಷ್ಟೇ ಪ್ರೇಮ, ಅಷ್ಟೇ ವಿಚಾರವನ್ನು ತಿಳಿದುಕೊಳ್ಬೇಕು.